Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ವಿಡಿಯೋನ ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಇವತ್ತು ಗುರುವಾರ, ಇಡೀ ದಿನ ಏನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಈಗ ಒಂದಿಷ್ಟು ವಾರ್ಡ್ರೋಬ್ ಕ್ಲೀನಿಂಗ್ ಮಾಡ್ಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದಂತೆ ವಾರ್ಡ್ರೋಬು ಎಲ್ಲ ಎಸು ಸೀರೆಗಳು ಪೀರೆಗಳು ಬೇಕಾಗಿದ್ದಷ್ಟೇ ಇಟ್ಕೊಂಡಿರಿ, ಉಳ್ಕೋದೆಲ್ಲ ದಿವಾನ್ದಾಗ ಇಟ್ಬಿಟ್ಟು ಸುಮ್ಮನೆ ಡೈಲಿ ಯೂಸಿಗೆ ಇದು ಆಗುತ್ತೆ ಅಂತ ಹೇಳಿ. ನೋಡಿರಿ ಈಗ ಯಾವ ರೀತಿ ಆರ್ಗನೈಸ್ ಮಾಡಿದೆ ಅಂತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿರಿ. ನೋಡಿ ಫ್ರೆಂಡ್ಸ್, ಈ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇದು ಗೊಂಡೆ ನೋಡ್ರಿ, ನಾನೇ ಹಾಕೊಂಡಿದ್ದು. ಹಾಗೆ ಇದು ಬ್ಲೌಸ್ ರೀ. ಇದು ಬ್ಲೌಸ್ ವರ್ಕ್ ಕೂಡ ಹ್ಯಾಂಡ್ ವರ್ಕ್ ನಾನೇ ಕೈಲೇ ಮಾಡ್ಕೊಂಡೆ ನೋಡ್ರಿ ಯಾವ ರೀತಿ ಅದಂತ. ನೋಡ್ರಿ, ಸುಮ್ಮನೆ ಸಿಂಪಲ್ ಆಗಿ ನಾನೇ ಹಾಕೊಂಡೆ ನೋಡ್ರಿ. ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡ್ರಿ, ಈ ರೀತಿ ಆಯಿತು ಬ್ಲೌಸು. ಹಾಗೆ ಸೀರೆನ ಈ ರೀತಿ ಹೆಂಗರ್ಕ್ ಹಾಕಿ ಆರ್ಗನೈಸ್ ಮಾಡ್ಕೋತೀವಿ. ಯಾಕಂದ್ರೆ ಇದು ಗೊಂಡಿ ಅದಾವಲ್ರಿ, ಮಡಚಿ ಫೋಲ್ಡ್ ಮಾಡಿಟ್ರೆ ಈ ಗೊಂಡಿ ಎಲ್ಲ ಮುಗುಳಿ ಆಗಿಬಿಡ್ತಾವೆ.
ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಯಾವ ರೀತಿ ಇದೆ ಗೊಂಡಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಕೂಡ ನಾನೇ ಹಾಕ್ಕೊಂಡಿದ್ದು ನೋಡ್ರಿ, ಈ ರೀತಿ ಇದೆ. ಇದ್ರ ಬ್ಲೌಸ್ ವರ್ಕ್ ಕೂಡ ನಾನೇ ಮಾಡ್ಕೊಂಡೇನಿ ರೀ, ಹ್ಯಾಂಡ್ ವರ್ಕ್. ಹೆಂಗಿದೆ ವರ್ಕ್ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ತೋಳಿಗ್ರಿ, ಹಾಗೆ ಇದು ಬ್ಯಾಕ್, ಇದು ಫ್ರಂಟ್ ರೀ. ಈ ರೀತಿ ಮಾಡ್ಕೊಂಡೆ ನೋಡ್ರಿ. ಇದು ಬ್ಲೌಸ್ ಫುಲ್ ಪ್ಲೇನ್ ಬಂದಿತ್ತು ರೀ, ಅದ್ರ ಸಲುವಾಗಿ ನಾನೇ ಇದು ವರ್ಕ್ ಮಾಡ್ಕೊಂಡೇನಿ ರೀ. ಪ್ಲೇನ್ ಸಂಬಂಧ ಚೆಂದ ಕಾಣಿಸಂಗಿಲ್ಲ ಅಂಥೇಳಿ ಈ ರೀತಿ ವರ್ಕ್ ಮಾಡ್ಕೊಂಡು ನೋಡ್ರಿ. ನೋಡ್ರಿ, ಈ ರೀತಿ ಬ್ಲೌಸು ಹಾಗೆ ಸೀರೆ. ನೋಡಿ ಫ್ರೆಂಡ್ಸ್, ಈ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡ್ರಿ, ಬಟರ್ಫ್ಲೈ ಕುಚ್ಚನ್ನ ಹಾಕೊಂಡಿದ್ದೀನಿ ರೀ. ನೋಡ್ರಿ, ಈ ರೀತಿ ಬಟರ್ಫ್ಲೈ ಕುಚ್ಚನ್ನ ಹಾಕೊಂಡು ನೋಡ್ರಿ, ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದ್ರ ಬ್ಲೌಸ್ ಕೂಡ ವರ್ಕ್ ಮಾಡ್ಕೊಂಡೇನಿ ಫ್ರೆಂಡ್ಸ್. ಈ ರೀತಿ ಸುಮ್ಮನೆ ಸಿಂಪಲ್ ಆಗಿರಿ. ಇನ್ನೂ ಸ್ವಲ್ಪ ವರ್ಕ್ ಬಾಕಿ ಇದೆ ಇದಕ್ಕೆ, ಆದ್ರೆ ಮಾಡೋದೇ ಆಗಲ್ಲ ನೋಡ್ರಿ. ಈ ರೀತಿ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ಫ್ರಂಟು ಸ್ವಲ್ಪ ಇಲ್ಲಿ ಸ್ಲೀವಿಗೆ ಅದು ಮಾಡ್ಕೋಬೇಕಾಗಿದ್ರೆ ತೋಳಿಗೆ ಮಾಡ್ಕೊಳ್ಳೋದಾಗಲ್ದು. ಈ ರೀತಿ ಅದ ನೋಡ್ರಿ ಇದ್ರದ್ದು. ನೋಡಿ, ಇದೊಂದು ರೀತಿ ಗೊಂಡೆ ಅದ ರೀ ಫ್ರೆಂಡ್ಸ್. ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಬಾರ್ಡರ್ ಸೀರೆನ ಹೆಂಗಾರ್ಕ್ ಹಾಕೊಂಡಿವಿ ಫ್ರೆಂಡ್ಸ್. ತಳಗಡೆ ಇಟ್ರೆ ಇಷ್ಟು ಮಡ್ಚಿ ಮಡ್ಚಿಟ್ಟೆವು ಅಂದ್ರೆ ಕಟ್ ಆಗಿಬಿಡ್ತಾವು. ಅದಕ್ಕೆ ಈ ರೀತಿ ಹಾಕೊಂಡು ನೋಡ್ರಿ. ಸೀರೆದು ಆರ್ಗನೈಸ್ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಸೀರೆ ಒಳಗೆ ಫೇವ್ರೇಟ್ ಸೀರೆ ಅಂದ್ರೆ ಇದೆ ನೋಡ್ರಿ ನನಗೆ. ಇಷ್ಟ ಅದಾವ ರೀ ಸುಮ್ಮ. ಈ ರೀತಿ ಸೀರೆ, ಬಾರ್ಡರ್ ಸೀರೆ ಆರ್ಗನೈಸ್ ಆಯ್ತು ನೋಡ್ರಿ. ನೆಕ್ಸ್ಟ್ ಡೈಲಿ ಯೂಸಿನ ಹಾಗೆ ಡ್ರೆಸ್ ಅದು ಸ್ವಲ್ಪ ಸ್ವಲ್ಪನೇ ಸುಮ್ಮನೆ ಎಕ್ಸ್ಟ್ರಾ ಇದ್ದು ಇಷ್ಟು ದಿವಾನ್ದೊಳಗೆ ಪ್ಯಾಕಿಂಗ್ ಮಾಡೀವ್ರಿ.
ಬಟ್ಟೆ ಎಲ್ಲ ಆರ್ಗನೈಸ್ ಮಾಡ್ಬೇಕಂತೆ ಮಾಡ್ಕೋತಾ ಕೂತಿದ್ದೇವೆ ರೀ ಫ್ರೆಂಡ್ಸ್. ಆದರೆ ಇದು ಪೂರ್ತಿ ಎಂಡ್ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳೋದಾಗಂಗಿಲ್ಲ ರೀ. ಯಾಕಂದ್ರೆ ಒಂದು ಫೋನ್ ಬತ್ರಿ ಈಗ ಹೋಳಿಗೆ ಆರ್ಡ್ರ್ ಬಂದಿದೆ ಅಂಥೇಳಿ. ಅದ್ರ ಸಲುವಾಗಿ ಪೂರ್ಣ ತೆಳಗಿಂದೆಲ್ಲ ಕಪಾಟ್ ಕ್ಲೀನ್ ಮಾಡ್ಕೋತ ಕೂತೇವೆ ಅಂದ್ರೆ ಹೋಳ್ಗೆ ಮಾಡೋಕ್ಕಾಗಂಗಿಲ್ಲ ರೀ. ಅದ್ರ ಸಲುವಾಗಿ ಇವತ್ತಿಗೆ ಇಷ್ಟೇ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಮತ್ತು ಪೂರ್ಣ ಕ್ಲೀನ್ ಮಾಡ್ಕೊಂಡಾಗ ಮತ್ತೆ ಟೈಮ್ ಸಿಕ್ತು ಅಂದ್ರೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಮೇಗಿನ ಕಪಾಟ್ ಅಷ್ಟೇ ಆಗ್ಯದ ರೀ. ಈಗ ತೆಳಗಡೆದಿಷ್ಟು ಮಾಡ್ಕೋಬೇಕಂದ್ರೆ ಈಗಷ್ಟೇ ಫೋನ್ ಬತ್ರಿ, ಹೋಳಿಗೆ ಆರ್ಡ್ರ್ ಬಂದಿದೆ ಮಾಡಿರಿ ಅಂಥೇಳಿ. ಅದ್ರ ಸಲುವಾಗಿ ಅದ್ರ ಕೆಲಸ ಮುಂದುವರ್ಸ್ಬೇಕು ನೋಡ್ರಿ. ಈಗ ನೋಡಮ್ರಿ ಹೇಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡ್ಕೋತೀನಿ. ಇಷ್ಟು ರೆಡಿ ಆಯ್ತು ನೋಡ್ರಿ. ವಾರ್ಡ್ರೋಬ್ ಅಂದರೆ ಪೂರ್ತಿ ಕ್ಲೀನ್ ಆಗಲಿಲ್ಲ ರೀ, ತೆಳಗಿಂದ ಕೂಡ ಮಾಡ್ಕೋಬೇಕಂತ ಮಾಡಿದ್ದೆವು. ಆದರೆ ಒಂದೇ ಮೇಲ್ಗಡೆಯಿಂದ ಅಷ್ಟೇ ಮಾಡ್ಕೊಂಡೇವು ನೋಡ್ರಿ. ಈ ಬ್ಯಾಗ್ನೊಳಗೆ ಡ್ರೆಸ್ಸು ಹಾಗೆ ಲೆಗಿನ್ಸ್ ಕೂಡ ಆರ್ಗನೈಸ್ ಮಾಡಿದೆ ರೀ. ಮೊನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅವು ಮಿಶೋದಿಂದ ಆರ್ಡ್ರ್ ಮಾಡಿದ್ದ ಬ್ಯಾಗ್ಗಳು ಅದಾವೆ ರೀ. ಮತ್ತು ನೆಕ್ಸ್ಟ್ ಈಗ ಅಡುಗೆ ಕೆಲಸ ಕೂಡ ಮಾಡ್ಬೇಕು ರೀ. ಮಧ್ಯಾಹ್ನ ಊಟದ ಅಡುಗೆನ ಮಾಡ್ಕೊಳತ್ತೀನಿ ರೀ. ಮೊನ್ನೆ ಪನ್ನೀರ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ರೀ ಫ್ರೆಂಡ್ಸ. ಅದೇ ಪನ್ನೀರ್ ಇತ್ತು ಒಂದು ಸ್ವಲ್ಪ. ಬೆಳಗ್ಗೆ ಕೂಡ ಒಂದಿಷ್ಟು ಡಬ್ಬಕ್ಕೆ ವಾಂಗಿ ಅಂದರೆ ಬದ್ನೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ ರೀ, ಅದು ಕೂಡ ಇತ್ತು. ಅದ್ರ ಸಲುವಾಗಿ ಇಷ್ಟು ಪನ್ನೀರ್ ಅದ ಅಂಥೇಳಿ ಪನ್ನೀರ್ ಪಲ್ಯನ ಮಾಡ್ಕೊತಾ ಇದ್ದೀನಿ ರೀ. ಇದೆಲ್ಲ ನಮ್ಮ ಅಡುಗೆ ಕೆಲಸ. ಹಾಗೆ ಮಧ್ಯಾಹ್ನದ ಊಟನ ಮುಗಿಸಿ ಆರ್ಡ್ರ್ ಬಂದಿದೆ ಹೋಳಿಗೆ, ಸಂಜೆ 6 ಗಂಟೆ ತನಕ ಕೊಡ್ಬೇಕು ರೀ. ಅದ್ರ ಸಲುವಾಗಿ ಅದನ್ನು ಮಾಡಬೇಕು. ಟೈಮ್ ನೋಡ್ರಿ ಈಗ 1:30 ಎಲ್ಲ ಆಗ್ತದೆ. ಈಗ ಮಧ್ಯಾಹ್ನ ಬಿಸಿ ಚಪಾತಿ ಹಾಗೆ ಒಂದಿಷ್ಟು ಪಲ್ಯನ ಮಾಡ್ಕೊತಾ ಇದ್ದೀನಿ ರೀ. ಬೆಳಗ್ಗೆ ಬದ್ನೆಕಾಯಿ ಪಲ್ಯ ಮಾಡೀನಿ ರೀ, ಅದ ರೀ. ಇದು ಒಂದು ಸ್ವಲ್ಪ ಪನ್ನೀರ್ ಅದ ಅಂತೇಳಿ ಪನ್ನೀರ್ ಪಲ್ಯ ಕೂಡ ಮಾಡ್ಕೊಳತ್ತೀನಿ ರೀ. ನೋಡಿ ಫ್ರೆಂಡ್ಸ್, ಬಿಸ್ನೆಸ್ ಅಂದರೆ ಹಿಂಗೆ ನೋಡಿರಿ. ಬಿಸ್ನೆಸ್ ಅಂದರೆ ಯಾವುದೇ ರೀತಿ ಏನ್ರಿ ಮಾಡ್ಬೇಕಂದ್ರೆ ಕೂಡ ನಮ್ಮ ಕೈಯಲ್ಲಿ ಏನೂ ಇರಂಗಿಲ್ಲ ನೋಡಿರಿ. ಯಾವಾಗ ಏನು ಬರುತ್ತೋ ಆವಾಗ ನಾವು ಆರ್ಡ್ರ್ ತೊಗೋತೀವಿ ಅಂದ್ಕೂಡಲೇ ಯಾವ ಟೈಮ್ದಾಗ ಫೋನ್ ಮಾಡ್ತಾರೆ ಆ ಟೈಮ್ದಾಗ ಮಾಡ್ಬೇಕಾಗತ್ತೆ. ನಾವೊಂದು ಪ್ಲ್ಯಾನ್ ಇಟ್ಕೊಂಡು ಸ್ವಲ್ಪ ವಾರ್ಡ್ರೋಬ್ ಕೂಡ ಕ್ಲೀನ್ ಮಾಡ್ಕೋಬೇಕಂತೇಳಿ ವಿಚಾರ ಮಾಡಿಕೊಂಡು ವಾರ್ಡ್ರೋಬ್ ಕ್ಲೀನಿಂಗ್ ಕೂತಿದ್ದೇವೆ ರೀ. ಆದ್ರೆ ಅರ್ಧಕ್ಕೆ ಬಿಟ್ಟು ಇದನ್ನು ನೆಕ್ಸ್ಟ್ ಆ ಕೆಲಸ ಬಿಟ್ಟರೆ ನಡೀತೆ ಫ್ರೆಂಡ್ಸ್. ಇದು ಹೊಟ್ಟೆಗೆ ಬೇಕಲ್ರಿ ಮಧ್ಯಾಹ್ನ ಊಟಕ್ಕೆ, ಅದ್ರ ಸಲುವಾಗಿ ಅಡುಗೆ ಮಾಡ್ಲಾತ್ತೀವಿ ನೋಡಿರಿ. ಈಗ ಪನ್ನೀರ್ ಪಲ್ಯ ಕೂಡ ರೆಡಿಯಾಗಿದೆ. ಆ ಕಡೆ ನಮ್ಮ ತಂಗಿ ಚಪಾತಿ ಕೂಡ ಮಾಡ್ಲಾತ್ತಾಳ್ರಿ. ಪನ್ನೀರ್ ಪಲ್ಯ ಯಾವ ರೀತಿ ಆಗ್ಯದಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಪನ್ನೀರ್ ಪಲ್ಯ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ನಾನು ಹಿಂದಿನ ವಿಡಿಯೋದಲ್ಲಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಮಸ್ತ್ ಬಂದಿದೆ ಫ್ರೆಂಡ್ಸ್, ತುಂಬಾ ಈಸಿ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಂಗಿಲ್ಲ. ಮನೆಯಲ್ಲೇ ಇರೋದನ್ನು ಬಳಸ್ಕೊಂಡು ನಾವು ಪನ್ನೀರ್ ಕೂಡ ಹೊರಗಡೆಯಿಂದ ತರಬೇಕಾಗಿಲ್ಲ. ಒಂದು ಅರ್ಧ ಲೀಟ್ರ್ ಹಾಲಿದ್ರೆ ಸಾಕು, ಒಂದು ಟೈಮ್ ಊಟಕ್ಕೆ ಆಗುವಷ್ಟು ಪನ್ನೀರ್ ಬಾಜಿನ ಮಾಡ್ಕೋಬೋದು ನೋಡಿರಿ ನಾವು ಅರ್ಧ ಲೀಟ್ರ್ ಹಾಲಿಂದ.
ನೋಡಿರಿ, ಈಗ ಪನ್ನೀರ್ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್. ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಈಗ ನೆಕ್ಸ್ಟ್ ಆರ್ಡ್ರ್ ಅಡುಗೆ ಮಾಡ್ಬೇಕು ನೋಡ್ರಿ.
ಬನ್ನಿ ಫ್ರೆಂಡ್ಸ್, ಈಗ ಹೂರ್ಣ ಹರಿಲಾತೀನಿ ರೀ. ಒಂದು ಹೋಳಿಗೆ ಆರ್ಡ್ರ್ ಬಂದದ್ರಿ. ಲೈಟ್ ಹೋಗ್ಯಾವ ನೋಡ್ರಿ ಇವತ್ತು, ಮಿಕ್ಸಿ ಚಾಲು ಇಲ್ರಿ. ಅದ್ರ ಸಂಬಂಧ ಹೂರ್ಣನ ಈ ಚಾಣಿ ಒಳಗೆ ಹರ್ಕೊಂಡ್ರೈತೆ ಅಂತೇಳಿ ಹೂರ್ಣ ಹರಿಲಾತೀನಿ. ಮ್ಯಾಗ ಕೂತ್ ಹರಿಲಕತ್ತೀನಿ ನೋಡ್ರಿ. ಗೊತ್ತದ ನಿಮ್ಗೆ, ನಾನು ಹಿಂದಿನ ವಿಡಿಯೋ ನೋಡಿದ್ರೆ ಯಾಕೆ ಮ್ಯಾಗ ಕೂತೀನಿ ಅಂತೇಳಿ. ಬರ್ರಿ, ಇಷ್ಟು ಹೂರ್ಣ ಅದ ರೀ. ಈಗ ಇದ್ರಾಗ ಹರ್ಕೋತೀನಿ ರೀ ಫ್ರೆಂಡ್ಸ್. ಇದು ಲೈಟ್ ಒಂದು ಹೋಗಿಬಿಟ್ಟಾವ್ರಿ ಇವತ್ತು. ಈಗ ಮಧ್ಯಾಹ್ನ ಆಗ್ಯದ್ರಿ ಟೈಮ, 3 ಗಂಟೆ ಆಗ್ಯದ. ಈಗ ಆರ್ಡ್ರ್ ಬಂದ್ರಿ, ಸಂಜೆ 6 ತನಕ ಕೊಡ್ಬೇಕ್ರಿ. ಅದ್ರ ಸಲುವಾಗಿ ಈಗ ಹೂರ್ಣನ ಹರಿಲಾತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಹೂರಣವನ್ನು ಹಿಂಗೆ ಹಾಕೋಬೇಕು.
ಹಾಕೋಬೇಕು. ನಮ್ಮ ಸಾಗರ್ ಹೇಳಕತ್ತ ನೋಡ್ರಿ ಫ್ರೆಂಡ್ಸ, ನಮ್ಮ ಸಾಗರ್ ಹೆಲ್ಪ್ ಮಾಡ್ತಾನೆ ಹರಿಲಕ್ಕ. ತಳ ಕೂತ್ ಹರಿರಂದ್ರ ಒಲ್ ಅಂತಾರ್ರಿ. ಈಗ ಮಾಡ ಹೇಳದಾಗ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತಾರೆ ನೋಡ್ರಿ. ಈ ರೀತಿ ಒಂದು ಕಲ್ ತೊಗೊಂಡಿನ್ರಿ.
ಅದು ಚಲೋ ಆಗಲ್ರಿ.
ಚಲೋ ಆಗತ್ರಿ, ಯಾಕೆ ಆಗಲ್ರಿ? ಲೈಟ್ ಇಲ್ಲಲ್ರಿ, ಊರಾಗಿದ್ರೆ ಎಲ್ಲ ಒಳ್ಳ ಪಿಳ ಇರ್ತಾವ್ರಿ. ಇದು ಒಳ್ಳಿಲ್ಲ ಏನಿಲ್ಲ, ಹಿಂಗೆ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಅದೆಲ್ಲ ಚಂದ ಸಣ್ಣ ಬರ್ಲಾತ ನೋಡ್ರಿ. ನಾನು ಫಸ್ಟ್ ಟೈಮ ಟ್ರೈ ಮಾಡ್ಲಾತೀನಿ.
ನೀವು ಏನೂ ಮಾಡಕ್ಕೆ ಹೋಗ್ಬೇಡ್ರಿ. ಅರ್ಬ್ಯಾಗ ಹೂರಣ ಕಟ್ಕೆ ಹಿಂಡ್ರಿ, ಪತ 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 ಪಚ ಪಚ ಅಂತ.
ನಾ ಡೈರೆಕ್ಟ್ ರೈಸ್ ಹಾಕ್ತೀನಿ ನೋಡಿ ಮಗ, ನೀ ತೆಗಿಲಾತ್ತಂದ್ರ ನೀ ಅದ ಆಗ್ಯದ ನೋಡಪ್ಪ ಇದೀಗ.
ಆ ಹೂರಣ ಎದ್ರಾಗ ಹಾಕೋ?
ಸೀದಾ ಇದು ಮಾಡು.
ಸೀದಾನೆ ಅದ.
ಹಾಂ, ಹೂರ್ಣ ಹೂರ್ಣ ಎದ್ರಾಗ ಕಿ ಮ್ಯಾಗ ಹಿಡಿ ಹಿಂಗಂಜರ.
ಹ್ಞೂ. ಅಷ್ಟು ಇದಕ್ಕೆ ಇಷ್ಟೇ ಹೂರಣ ಸಿಗ್ತದೆ ರೀ ನಿಮ್ಗೆ.
ಕಿಲೋಡೆಯಪ್ಪ ಆಳಸಾಗ್ಯದ ಏನದು?
ಹ್ಞೂ.
ಇಲ್ಲ, ಇದಾಗ್ಯದ, ಹತ್ಕೊಂಡದಲ್ಲ ಬರ್ತದೆ.
ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ರೀ ನಾ.
ಹಾಕು ಹಾಕು. ಚಲ್ ಬೇಡ, ನಾ ಎಲ್ಲ ಹಾಕೋತೀನಿ ಸರಿ.
ಸರಿ, ನಾ
ಏನಾರ ಒಂದು ಮಾಡ್ತಾವಡ್ರಿ ಹುಡುಗರು, ತಾವು ಮಾಡಲ್ಲ, ಮಾಡೋರಿಗೂ ಮಾಡ್ಬಿಡಲ್ಲ. ಮಾಡ್ರಪ್ಪ ಒಂದು ಜರ ತಳ್ಕೊತು ಒಂದು ಜರ ಹೆಲ್ಪ್ ಮಾಡ್ರಿ ಅಂದ್ರೆ ನಮಗೆ ಬರಂಗಿಲ್ಲ ಅಂತಾರ. ಮಾಡ್ಲಕತ್ತನ ಬಂದು ಅಡ್ಡಾಡ್ ಬಂದು ನಿಂದಿರ್ತಾರೆ ನೋಡ್ರಿ.
ಸೀದಾನೆ ಹಿಡ್ದೀನಿ.
ಬಿಡಂಗೆ ಅಪ್ಪಾಜಿ.
ಮತ್ತು ಸೀದಾ ಹಿಡ್ದೀನಿ ಬಿಡು, ನೀ ಮಾಡು ಸುಮ್ಮನೆ.
ಈ ರೀತಿ ಈಸಿಯಾಗಿ ಲೈಟ್ ಇರಲಿಲ್ಲ ಅಂದ್ರೂ ಮಾಡ್ಕೋಬೋದು ನೋಡ್ರಿ. ಗ್ರೈಂಡ್ರಕ್ಕಾದ್ರೂ ಲೈಟ್ ಬೇಕೇ, ಮಿಕ್ಸಿಗಾದ್ರೂ ಲೈಟ್ ಬೇಕೇ. ಒಳ ಇರಲಿಲ್ಲ ಅಂದ್ರೆ ಈ ರೀತಿ ಒಂದು ತೂತಿನ ಚಾಣಿ ಒಳಗೆ ಆರಾಮ್ ನಾವು ಹೂರ್ಣನ.
ಚಾಣಿ ಎಲ್ಲ ತೂತಿದ್ದೀವಿ ಇರ್ತಾವ್ರಿ, ಅವ್ರ ಮಾತು ಕೇಳಬೇಡ್ರಿ.
ಹಂಗಲ್ಲ ಪಜ್ಜಿ, ಅದ್ರಾಗೆ ತೂತಿದ್ದೀವಿ ಅಂದ್ರೆ ಸಣ್ಣ ಬೇರೆ ಇರ್ತಾವ, ಹೂರ್ಣ ಅರೆ ಬೇರೆ ಇರ್ತಾವ.
ಆ ಜಂಪರ್ ಕೇಳೋಕೆ ಕೇಳೋಕೆ ನೀ
ಹಾಂ ನೋಡ್ರಿ, ಎಲ್ಲ ಹರ್ಕೊಂಡಾಯ್ತು. ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ.
ಹ್ಞೂ ಹ್ಞೂ ಬೀಳ್ತದ ಚಾಳೆ ಅಂತ.
ಇಲ್ಲ. ನೋಡ್ರಿ, ಈ ರೀತಿಯಾಗಿದೆ ಹೂರಣ.
ಟೈಮ್ ನೋಡ್ರಿ, 5 ಗಂಟೆಗೆ 10 ನಿಮಿಷ ಆಗ್ಯದ. ಈಗ ಹೋಳಿಗೆ ಕೂಡ ಮಾಡ್ಕೋಬೇಕ್ರಿ. ಆದರೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ ನನಗೆ ಪೂರ್ಣ ಸಂಜೆ ತನಕ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲ್ಲ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.